ಎಲ್ಲರಿಗೂ ನಮಸ್ಕಾರ. ಇವತ್ತು ರವೆ ಉಂಡೆನ ರೆಸಿಪಿ ನಾನು ತಂದಿದ್ದೀನಿ. ಇದು ಒಕೇಶ್ನಲ್ಲಿ ಫೆಸ್ಟಿವಲ್ ಟೈಮಲ್ಲಿ ಮತ್ತು ಏನಾದರೂ ಸಣ್ಣ ಪುಟ್ಟ ಫಂಕ್ಷನಲ್ಲಿ ಕ್ವಿಕ್ಕಾಗಿ ಮಾಡುವಂತಹ ರೆಸಿಪಿ ಇದು. ತುಂಬ ಈಸಿಯಾಗಿ 10 ಮಿನಿಟ್ಸಲ್ಲಿ ಕೆಲವೇ ಇಂಗ್ರೀಡಿಯೆಂಟ್ಸಲ್ಲಿ ಮಾಡುವಂಥದ್ದನ್ನ ತೋರಿಸ್ತೀನಿ ಬನ್ನಿ. ಮೊದಲು ಬಾಣಲಿಯಲ್ಲಿ ನಾನು ತುಪ್ಪ ಹಾಕೋತಾ ಇದ್ದೀನಿ. ಅದಕ್ಕೆ 2 ಕಪ್ ಆಗೋಷ್ಟು ರವೆನ ನಾನು ಬಾಣಲಿಗೆ ಹಾಕ್ಕೊತಾ ಇದ್ದೀನಿ. ಅದನ್ನು ನೀಟಾಗಿ ಬಾಡಿಸ್ಕೋಬೇಕು. ಕಂದು ಬಣ್ಣ ಬರುವಷ್ಟು ಹುರ್ಕೋಬೇಕಾಗತ್ತೆ ನಾವು, ಕಮ್ಮಿ ಲೋ ಫ್ಲೇಮಲ್ಲೇ. ಇದಕ್ಕೆ ನಾನು ಕೊಬ್ಬರಿ ತುರಿ ತೊಗೋತಾ ಇದ್ದೀನಿ 1 ಕಪ್ಪಷ್ಟು. ಅದನ್ನು ನೀಟಾಗಿ ಬಾಡಿಸ್ಕೊತಾ ಇದ್ದೀನಿ. ಮತ್ತು ಅದೇ ಕಪ್ಪಷ್ಟು ಸಕ್ಕರೆ ಕೂಡ ತಗೋತಾ ಇದ್ದೀನಿ. ಇದನ್ನೆಲ್ಲ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಹಾಗೆ ಏಲಕ್ಕಿ ಕುಟ್ಟಿ ಪುಡಿ ಮಾಡಿ ಅಂಥದ್ದನ್ನು ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಕಾದಿರೋ ಹಾಲನ್ನ ಸ್ವಲ್ಪನೇ ಹಾಕ್ಕೊಂಡು ಹದ ಬರೋ ರೇಂಜಿಗೆ ನಿಮ್ಮ ಕೈಲಿ ಉಂಡೆ ಕಟ್ಟೋಕ್ಕಾಗುವಷ್ಟು ನೀವು ಜಾಸ್ತಿ ಹಾಕ್ಕೊಳ್ಳೋ ಹಾಗಿಲ್ಲ. ಹಾಲನ್ನ ಕಮ್ಮಿ ಕಮ್ಮಿ ಕಮ್ಮಿನೇ ಹಾಕ್ಕೊಂಡು ಉಂಡೆ ಬರುತ್ತೋ ಇಲ್ವೋ ಅಂತ ಟ್ರೈ ಮಾಡಿಬಿಟ್ಟು ಉಂಡೆ ಕಟ್ಟಿ. ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಗಟ್ಟಿಯಾಗಿ ಅಮುಕಿ ನೀಟಾಗಿ ಉಂಡೆ ಮಾಡಿದ್ದೀನಿ ನೋಡಿ. ಅದ್ರ ಮೇಲೆ ದ್ರಾಕ್ಷಿನ ಡೆಕೋರೇಷನ್ ಮಾಡಿದ್ರೆ ಇಲ್ಲೇ ನೀಟಾದ ರವೆ ಉಂಡೆಗಳು ತಯಾರಾಗಿದೆ ನೋಡಿ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಈಸಿ ರೆಸಿಪಿ, ಜಸ್ಟ್ 10 ಮಿನಿಟ್ಸಲ್ಲಿ ಆಗುವಂತಹ recipe. Thank you for watching.